ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಮತ್ತು ಏನು ವಿಶೇಷ? ಎಲ್ಲ ಯೂಟ್ಯೂಬ್ ಮಾಡ್ತಾಯಿದ್ದೀರಾ, ಚೆನ್ನಾಗಿ ಮುಂದುವರ್ಸ್ಕೊಂಡೋಗಿ. ಲೈವ್ ಮಾಡ್ತಾಯಿದ್ದೀರಾ, ಚೆನ್ನಾಗಿ ಮುಂದುವರ್ಸ್ಕೊಂಡೋಗಿ. ಕೆಲವರು ಕೇಳ್ತಾ ಇದ್ರಿ, ಯಾಕೆ ಲೈವ್ನ ಎಂಡ್ ಮಾಡಿದ್ರಿ ನೀವು ಬ್ರದರ್ ಅಂತ. ಅದಕ್ಕೆ ಇವತ್ತು ಉತ್ತರ ಕೊಡೋಣ ಅಂತ ಬಂದೆ. ನೋಡಿ, ಯೂಟ್ಯೂಬ್ ಮಾಡಿದ್ದೀರಾ, ಯೂಟ್ಯೂಬಲ್ಲಿ ಲೈವ್ ಮಾಡ್ತಾಯಿದ್ದೀರಾ, ಲೈವ್ ಮಾಡಿ, ಬೇಡ ಅಂತ ಹೇಳಲ್ಲ. ಎಲ್ಲ ಕೆಲವರು ಮ್ಯೂಟ್ ಲೈವ್ ಮಾಡ್ತೀರಾ, ಅದು ಉಪಯೋಗ ಇಲ್ಲ. ಮ್ಯೂಟ್ ಲೈವ್ ಯಾಕೆ ಮಾಡ್ತೀರಾ? ಯೂಸ್ ಇಲ್ಲ. ನೀವು ಲೈವ್ ಮಾಡೋದಕ್ಕಿಂತ ಮುಂಚೆ ಈಗಿನ ಲೈವಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ನೀನು ಹತ್ತು ನಿಮಿಷ ಬಾ, ನಾನು ಹದಿನೈದು ನಿಮಿಷ ಹದಿನೈದು ನಿಮಿಷ ಬರ್ತೀನಿ, ನೀನು ಇಪ್ಪತ್ತು ನಿಮಿಷ ಬಾ, ನಾನು ಇಪ್ಪತ್ತು ನಿಮಿಷ ಬರ್ತೀನಿ. ಆದರೆ ಕೆಲವರಿಗೆ ಅರ್ಥ ಮಾಡ್ಕೋಬೇಕು, ನಾವುಗಳು ಕೆಲವೊಂದು ಕೆಲಸಗಳಲ್ಲಿ ಇರ್ತೀವಿ, ಕೆಲಸ ಮಾಡ್ತಾ ಇರ್ತೀವಿ. ಕೆಲವೊಂದು ಸಲ ಮೆಸೇಜ್ಗಳು ಮಾಡೋಕ್ಕಾಗಲ್ಲ. ಕೆಲವರು ಏನು ಗೊತ್ತಾ, ಮೆಸೇಜ್ ಮಾಡಿದರೂ ಸಹ ಅವ್ರುಗಳು ಹೇಳೋದು ಒಂದೇ, ನೀವು ಮೆಸೇಜ್ ಮಾಡಿದರೆ ನಮಗೆ ಗೊತ್ತಾಗುತ್ತೆ ನೀವು ಇದ್ದೀರೋ ಇಲ್ವೋ ಅಂತ. ಐಡಲ್ ನೀವೇ ಇರ್ತೀರೋ ಇಲ್ವೋ ಅನ್ನೋದು ಹೇಗೆ ಗೊತ್ತಾಗುತ್ತೆ? ಅದು ಅಲ್ಲದೆ ನೀವುಗಳು ಮಾಡೋದು ಒಂದೇ ಪ್ರಶ್ನೆ ಕೇಳೋದು, ಹದಿನೈದು ನಿಮಿಷ ಬಾ, ಇಪ್ಪತ್ತು ನಿಮಿಷ ಬಾ ಅಂತ. ಈಗ ನನಗೆ ಸಪೋರ್ಟ್ ಮಾಡಿರ್ತೀರಾ, ನಾನು ನಿಮಗೆ ಸಪೋರ್ಟ್ ಮಾಡಬೇಕು. ಆದರೆ ನೀವು ನಮ್ಮ ಕೆಲಸದ ಪರಿಸ್ಥಿತಿಗಳನ್ನು ಸಹ ಅರ್ಥ ಮಾಡ್ಕೋಬೇಕು. ನೀವು ಅದನ್ನ ಅರ್ಥ ಮಾಡ್ಕೊಳಲ್ಲ. ನಾಲ್ಕು ಮೆಸೇಜ್ ಮಾಡಿರ್ತೀವಿ, ಹೋಗಿರ್ತೀವಿ, ಲೈಕ್ ಕೊಟ್ಟಿರ್ತೀವಿ, ಅರ್ಥ ಮಾಡ್ಕೊಳ್ಳಿ, ಪರಿಸ್ಥಿತಿ ಸರಿ ಇರಲ್ಲ ಅಂತ. ಅದೇ ನೀವುಗಳು ಈಗ ನನಗೆ ಕೆಲಸದ ಬ್ಯುಸಿಲಿರ್ತೀವಿ, ನಾವು ಕೆಲಸ ಮಾಡ್ತಿರ್ತೀವಿ. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾಲ್ಕು ಮೆಸೇಜ್ ಮಾಡ್ಬೇಕಾದ್ರೆ ಯಾರಾದರೂ ಒಬ್ರು ಬರ್ತಾ ಇರ್ತಾರೆ, ಅದು ಕೊಡಿ ಇದು ಕೊಡಿ ಅಂತಾರೆ. ಅಷ್ಟೊತ್ತಿಗೆ ನಾವು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ರೆ ಮತ್ತೆ ಬರೋಕ್ಕಾಗಲ್ಲ. ನಾಲ್ಕು ಮೆಸೇಜ್ ಹಾಕಿ ಹೋಗ್ತೀರಾ ಅಷ್ಟೇ ನೀವು ಮಾಡೋದು. ನೀವು ಬರೀ ಲೈವಿಗೆ ಬರೋದಿಲ್ಲ, ಸಪೋರ್ಟ್ ಮಾಡೋದಿಲ್ಲ. ಮಿನಿಮಮ್ ಹತ್ತು ನಿಮಿಷದಿಂದ ಹದಿನೈದು ನಿಮಿಷ ಸಪೋರ್ಟ್ ಮಾಡಿದರೆ ನಾವು ಹದಿನೈದು ನಿಮಿಷ ಸಪೋರ್ಟ್ ಮಾಡ್ತೀವಿ ಅಂತ ಹೇಳೋದಾಗುತ್ತೆ. ನಾವು ಕೆಲಸದ ಬ್ಯುಸಿಲಿ ಇರ್ತೀವಿ, ಯಾರಿಗೂ ಸಪೋರ್ಟ್ ಮಾಡೋಕ್ಕಾಗ್ತಿರಲಿಲ್ಲ. ಅದಕ್ಕೋಸ್ಕರ ನಾನು ಲೈವ್ ಎಂಡ್ ಮಾಡಿದೆ. ಅದು ಅಲ್ಲದೆ ಇನ್ನು ಕೆಲವರು ಮುಂದೋಗ್ಬಿಟ್ಟು ನಿಮಗೆ ಮಾತ್ರ ಸಪೋರ್ಟ್ ಸಾಕು, ನಿಮಗೆ ಸಪೋರ್ಟ್ ತೊಗೊಳ್ತೀರಾ, ನೀವು ಸಪೋರ್ಟ್ ಮಾಡೋಕ್ಕೆ ಬರೋದಿಲ್ಲ, ನೀವು ಸಪೋರ್ಟ್ ಮಾಡೋಕ್ಕೆ ಯಾಕೆ ಬರಲ್ಲ, ಹಂಗಿದ್ರೆ ನಾವು ನಿಮ್ಮ ಲೈವಿಗೆ ಯಾಕೆ ಬಂದು ಸಪೋರ್ಟ್ ಮಾಡಬೇಕು, ನಿಮ್ಮಿಂದ ನಮಗೆ ಏನೂ ಉಪಯೋಗ ಆಗ್ತಿಲ್ಲ, ಈ ರೀತಿ ಮಾತುಗಳು ಬಂದವು. ಅದಕ್ಕೋಸ್ಕರ ಲೈವ್ ಎಂಡ್ ಮಾಡಿದೆ. ಯಾರೆಲ್ಲ ಲೈವ್ ಎಂಡ್ ಮಾಡಬೇಡಿ, ನೀವು ಮಾಡಿ ಅಂತೇಳಿ ನಾವು ಇದೀವಿ ಅಂತೇಳಿದ್ರೆ ಲೈವ್ನ ಸ್ಟಾರ್ಟ್ ಮಾಡ್ತೀನಿ, ಸ್ಟಾರ್ಟ್ ಮಾಡಲ್ಲ ಅಂತಲ್ಲ. ನನ್ನ ಮನಸ್ಸಿಗೆ ಖುಷಿಯಾದಾಗ ಲೈವ್ನ ಸ್ಟಾರ್ಟ್ ಮಾಡ್ತೀನಿ. ಈ ರೀತಿಯಾಗಿ ನನಗೆ ಬೇಜಾರಾಗೋಯ್ತು. ಸಪೋರ್ಟ್ ಮಾಡಿ, ಸಪೋರ್ಟ್ ತೊಗೊಳ್ಳಿ, ಬನ್ನಿ, ಹದಿನೈದು ನಿಮಿಷ ಇರಿ, ಇಪ್ಪತ್ತು ನಿಮಿಷ ಇರಿ, ಇಪ್ಪತ್ತೈದು ನಿಮಿಷ ಇರಿ, ನಾನು ಬಂದು ಸಪೋರ್ಟ್ ಮಾಡ್ತೀವಿ. ಅಲ್ಲ, ಬರೀ ಯಾವಾಗಲೂ ನಾವು ಯೂಟ್ಯೂಬಲ್ಲೇ ಇರೋಕ್ಕಾಗತ್ತಾ? ಮನೆ ಕೆಲಸಗಳಿರುತ್ತೆ, ಕೆಲ್ಸಕ್ಕೆ ಹೋಗ್ಬೇಕು. ಸಂಬಳ ಕೊಡೋರು ಹಾಗೇನೆ ಸಂಬಳ ಕೊಡ್ತಾರಾ? ಕೊಡಲ್ಲ. ಏನೋ ಮನೇಲಿದ್ದಾಗ ಫ್ರೀ ಇದ್ದಾಗ ಬಂದು ಸಪೋರ್ಟ್ ಮಾಡ್ಬೋದು. ಅದನ್ನು ಬಿಟ್ಟು ಕೆಲ್ಸಕ್ಕೆ ಹೋದಾಗ ಸಪೋರ್ಟ್ ಮಾಡಿ, ಕೆಲಸ ಟೈಮಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಲೈವ್ ಮಾಡ್ತೀರಾ, ಯಾರೋ ಒಂದು ನಾಲ್ಕು ಮೆಸೇಜ್ ಹಾಕ್ಬೋದು, ಐದು ಮೆಸೇಜ್ ಹಾಕ್ಬೋದು, ಅರ್ಧ ಗಂಟೆ ಎಲ್ಲ ಕೂರೋಕ್ಕಾಗತ್ತಾ? ಅರ್ಧ ಗಂಟೆ ಎಲ್ಲ ಕೂತ್ಕೊಂಡು ಹೋದರೆ ನೀವು ಮನೆಗೆ ಹೋಗಿ ಅಂತೇಳಿ ಕಳಿಸ್ತಾರೆ.
ಇದನ್ನೆಲ್ಲ ನೀವುಗಳು ಅರ್ಥ ಮಾಡ್ಕೊಳಲ್ಲ. ನಿಮಗೆ ಏನಾಗಬೇಕಾಗಿದೆ, ಡಬ್ಲ್ಯೂ ಎಚ್ ಕಂಪ್ಲೀಟ್ ಮಾಡಬೇಕಾಗಿದೆ, ಹದಿನೈದರಿಂದ ಇಪ್ಪತ್ತು ನಿಮಿಷ ಬಂದು ಸಪೋರ್ಟ್ ಮಾಡಿ ಅಂತ ಅಂತೀರ. ನೋಡಿ, ನಿಮಗೆ ಸಪೋರ್ಟ್ ಮಾಡೋಕ್ಕೆ ಬರ್ತಾರಲ್ಲ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಬೇಡಿ ಅಂತ ಹೇಳಲ್ಲ ನಾನು. ಫ್ರೀ ಇರ್ತಾರೋ ಇಲ್ವೋ ಅಂತ ಕಂಡೀಷನ್ ತಿಳ್ಕೊಳ್ಳಿ, ಯಾವ್ಯಾವ್ರ ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೀವು ತಿಳ್ಕೊಳ್ಳಿ. ಅದನ್ನು ಬಿಟ್ಟು ನೀವುಗಳು ಏನು ಮಾಡೋದು, ನೀವು ಬಂದು ನಾಲ್ಕು ಮೆಸೇಜ್ ಹಾಕಿದ್ರಿ, ಒಂದು ಲೈಕ್ ಕೊಟ್ಟೋದ್ರಿ ಅಷ್ಟೇ, ನಾನು ನಿಮ್ಮ ಲೈವಿಗೆ ಬಂದು ಹದಿನೈದು ನಿಮಿಷ ಇದ್ದೆ, ಇಪ್ಪತ್ತು ನಿಮಿಷ ಇದ್ದೆ ಅಂತ ಹೇಳಿ ಹೋಗ್ತಿರಲ್ಲ ನೀವುಗಳು. ಏನು ಕೆಲಸ ಕಾರ್ಯ ಇಲ್ಲ ಅಂತೇಳಿದರೆ ಯೂಟ್ಯೂಬಲ್ಲೇನು ದಿನನಿತ್ಯ ಇರ್ಬೋದು ರೀ. Unlimited recharge five G phone ತಗೋಬಿಟ್ಟ ಅಂತೇಳಿದರೆ, ಫೈವ್ ಜಿ ಸಿಮ್ ಕಾರ್ಡ್ ತೊಗೊಂಡ ಅಂತೇಳಿದರೆ ಅನ್ಲಿಮಿಟೆಡಾಗಿ ಹಗಲೆಲ್ಲ ಇರ್ಬೋದು. ಆದರೆ ನಮ್ಮ ಗಂಡು ಮಕ್ಕಳು ಪಾಡ ಆಗಾಗಲ್ವಲ್ಲ, ಕೆಲಸ ಮಾಡಲೇಬೇಕು. ಎಲ್ಲರ ಮದುವೆ ಆಗಿದ್ದರೆ ಅವಳು ಕೆಲಸದಿಂದ ತೆಗೆದಿರ್ತಾರೆ, ಅವ್ರು ಸಾಕಬೇಕಾಗತ್ತೆ. ಕೆಲಸ ಕಾರ್ಯಗಳು ಒಂದಲ್ಲ ಎರಡಲ್ಲ ನೂರ ಎಂಟು ಇರುತ್ತೆ ಗಂಡು ಮಕ್ಳುಗಳಿಗೆ. ಅರ್ಥ ಮಾಡ್ಕೊಳ್ಳಿ. ನೀವು ಅರ್ಥ ಮಾಡ್ಕೊಳೋ ಶಕ್ತಿ ಇಲ್ದಲೇ ಬನ್ನಿ ಆ ಥರ ಮಾತಾಡಿ ಈ ಥರ ಮಾತಾಡಿದ್ರೆ ಮನಸ್ಸಿಗೆ ಬೇಜಾರಾಗತ್ತೆ. ಹಾಗಂತೇಳಿ ನಾವೇನು ಬೇಜಾರು ಮಾಡ್ಕೊಳಲ್ಲ, ಯಾಕೆಂದರೆ ನಾವೇ ಬೇಜಾರಿಗೆ ಬೇಜಾರಾಗ್ಬಿಟ್ಟಿದ್ದೀವಿ. ಅದಕ್ಕೋಸ್ಕರ ನಾನಂತೂ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಹಂಗಂತೇಳಿ ನಾನು ಲೈವ್ನ ಸ್ಟಾರ್ಟ್ ಮಾಡ್ತೀನಿ. ಸದ್ಯದ ಮಟ್ಟಿಗೆ ಬೇಡ ಅಂತೇಳಿ ಲೈವ್ನ ಎಂಡ್ ಮಾಡಿದ್ದೀನಿ. ಇದೇ ಉದ್ದೇಶಕ್ಕೆ ನನಗೂ ಸ್ವಲ್ಪ ಬೇಜಾರಾಯ್ತಲ್ವ, ಅದಕ್ಕೋಸ್ಕರ ನಾನು ಲೈವ್ ಎಂಡ್ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ನನ್ನ ವೀಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಯಾರಿಗಾದರೂ ನನ್ನಿಂದ ಬೇಜಾರಾಗಿದ್ದರೆ ಬೇಜಾರು ಮಾಡ್ಕೋಬೇಡಿ, ಖುಷಿಯಾಗಿರಿ, ಸಂತೋಷವಾಗಿರಿ, ಆನಂದವಾಗಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ, ವೀಡಿಯೋಗಳನ್ನಂತೂ ನೋಡೋದಂತೂ ಮರೀಲೇಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.